ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಉಪರಾಷ್ಟ್ರಪತಿಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಇರ್ತಿದೆ, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಕೆಳಗಿನ ಯಾವ ದಿನದಂದು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸಿದರು? ಸರಿಯಾದ ಉತ್ತರ ಜುಲೈ 21, 2025. ಜುಲೈ 21, 2025. ಸೊ ಜುಲೈ 21, 2025ರಂದು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸಿದರು. ಇವರು ಈ ರೀತಿ ತಮ್ಮ ಅಧಿಕಾರಾವಧಿ ಮುಗಿಯುವ ಮೊದಲೇ ರಾಜೀನಾಮೆ ಸಲ್ಲಿಸಿದ ಮೂರನೇ ಉಪರಾಷ್ಟ್ರಪತಿ. ಮೂರನೇ ಉಪರಾಷ್ಟ್ರಪತಿ ಏನು ಅವಧಿಗೆ ಮೊದಲೇ ರಾಜೀನಾಮೆ, ಅವಧಿಗೆ ಮೊದಲೇ ರಾಜೀನಾಮೆ ಸಲ್ಲಿಸ್ತಿರುವಂತಹ ಮೂರನೇ ಉಪರಾಷ್ಟ್ರಪತಿ. ಹಾಗಾದರೆ ಈ ಹಿಂದೆ ಯಾರ್ಯಾರು ರಾಜೀನಾಮೆ ಸಲ್ಲಿಸಿದ್ರು ಕೇಳಿದ್ರೆ 1969ರಲ್ಲಿ V V Giri first time ರಾಜೀನಾಮೆ ನೀಡಿರ್ತಾರೆ, ವಿ.ವಿ. ಗಿರಿ. ಆನಂತರ 2007ರಲ್ಲಿ ಭೈರಾನ್ ಸಿಂಗ್ ಶೇಖಾವತ್ ಅವರು ಅವಧಿಗೆ ಮೊದಲೇ ರಾಜೀನಾಮೆಯನ್ನು ನೀಡಿರ್ತಾರೆ. ಸೊ ಈಗ ಜಗದೀಪ್ ಧನ್ಕರ್ ಅವರು 21 ಜುಲೈ 2025ರಲ್ಲಿ ರಾಜೀನಾಮೆ ನೀಡೋದ್ರ ಮೂಲಕ ಈ ರೀತಿ ತಮ್ಮ ಅವಧಿಗೆ ಮೊದಲೇ ರಾಜೀನಾಮೆ ನೀಡ್ತಾ ಇರುವಂತಹ ಮೂರನೇ ಉಪರಾಷ್ಟ್ರಪತಿಯಾಗಿದ್ದಾರೆ ಜಗದೀಪ್ ಧನ್ಕರ್ ಅವರು. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಯಾವ ಸಂವಿಧಾನದ ವಿಧಿಯ ಪ್ರಕಾರ ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸಿದರು? ಸರಿಯಾದ ಉತ್ತರ 67A, article 67A ಪ್ರಕಾರ, ಆರ್ಟಿಕಲ್ 67A ಪ್ರಕಾರ ಜಗದೀಪ್ ಧನ್ಕರ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸಿದರು. ಸೊ ಇವರು ರಾಷ್ಟ್ರಪತಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ನೀಡಬೇಕಾಗತ್ತೆ. ರಾಷ್ಟ್ರಪತಿಗೆ ರಾಜೀನಾಮೆ ಸಲ್ಲಿಸಿದರು. ಯಾವುದೇ ಉಪರಾಷ್ಟ್ರಪತಿ ರಾಜೀನಾಮೆ ಸಲ್ಲಿಸುವ ಸಂದರ್ಭದಲ್ಲಿ ರಾಷ್ಟ್ರಪತಿಗೆ ಸಲ್ಲಿಸಬೇಕಾಗತ್ತೆ. ಜಗದೀಪ್ ಧನ್ಕರ್ ಅವರು ಭಾರತದ ಎಷ್ಟನೇ ಉಪರಾಷ್ಟ್ರಪತಿಯಾಗಿದ್ದರು? ಸರಿಯಾದ ಉತ್ತರ ಇವರು 14ನೇ ಉಪರಾಷ್ಟ್ರಪತಿಯಾಗಿದ್ದರು. Option C is the right answer. So Jagdeep Dhankhar ಅವರು ಉಪರಾಷ್ಟ್ರಪತಿ ಹುದ್ದೆಗೆ ಏರಿದ್ದು ಪ್ರಾರಂಭದ ದಿನ ಯಾವಾಗ ಕೇಳಿದ್ರೆ, ಇವರ ಉಪರಾಷ್ಟ್ರಪತಿ ಹುದ್ದೆ ಪ್ರಾರಂಭ ಆಗಿದ್ದು ಯಾವಾಗ ಕೇಳಿದ್ರೆ 11 ಆಗಸ್ಟ್ 2022. ಇವರು ಅಂತ್ಯ ಅಂದರೆ ರಾಜೀನಾಮೆ ಸಲ್ಲಿಸಿದ್ದು ಯಾವಾಗ ಕೇಳಿದ್ರೆ 22 ಜುಲೈ 2025. ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು? ಸರಿಯಾದ ಉತ್ತರ ರಾಧಾಕೃಷ್ಣ, ಸರ್ವಪಲ್ಲಿ ರಾಧಾಕೃಷ್ಣ ಅವರು ಭಾರತದ ಮೊದಲ ಉಪರಾಷ್ಟ್ರಪತಿ. Option B is the right answer. Sarvepalli Radhakrishnan ಅವರು ಮೊದಲ ಉಪರಾಷ್ಟ್ರಪತಿಯಾಗಿ ಯಾವ ವರ್ಷದಲ್ಲಿ ಅಧಿಕಾರ ಸ್ವೀಕರಿಸಿದರು? ಸರಿಯಾದ ಉತ್ತರ 1952. ಮೊದಲ ಉಪರಾಷ್ಟ್ರಪತಿ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಅಧಿಕಾರ ಸ್ವೀಕರಿಸಿದ್ದು 1952ರಲ್ಲಿ. ಜಗದೀಪ್ ಧನ್ಕರ್ ಇವರು ಉಪರಾಷ್ಟ್ರಪತಿ ಆಗುವ ಮೊದಲು ಯಾವ ರಾಜ್ಯದ ರಾಜ್ಯಪಾಲರಾಗಿದ್ದರು? ಸರಿಯಾದ ಉತ್ತರ ಉಪರಾಷ್ಟ್ರಪತಿ ಆಗೋಕ್ಕಿಂತ ಮೊದಲು ಪಶ್ಚಿಮ ಬಂಗಾಳ ರಾಜ್ಯದ ರಾಜ್ಯಪಾಲರಾಗಿದ್ದರು. ಸಂವಿಧಾನದ ಯಾವ ವಿಧಿಯು ಉಪರಾಷ್ಟ್ರಪತಿ ಹುದ್ದೆಗೆ ಅವಕಾಶ ಮಾಡಿಕೊಡುತ್ತೆ? ಸರಿಯಾದ ಉತ್ತರ ಸಂವಿಧಾನದ ವಿಧಿ 63, ಆರ್ಟಿಕಲ್ 63 ಭಾರತದ ಒಂದು ವ್ಯವಸ್ಥೆಯಲ್ಲಿ, ಸರ್ಕಾರದ ವ್ಯವಸ್ಥೆಯಲ್ಲಿ ಉಪರಾಷ್ಟ್ರಪತಿ ಹುದ್ದೆಗೆ ಅವಕಾಶ ಮಾಡಿಕೊಡುತ್ತೆ ಆರ್ಟಿಕಲ್ 63. ಇದು ಇನ್ನು ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟಂತಹ ಒಂದು ವಿಧಿ ಇದೆ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಉಪರಾಷ್ಟ್ರಪತಿ ಚುನಾವಣೆ, ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟಂಥ ವಿಧಿ ಯಾವುದು ಕೇಳಿದ್ರೆ ಆರ್ಟಿಕಲ್ 66, ಆರ್ಟಿಕಲ್ 66 ವಿಧಿ 66. ಈ ಕೆಳಗಿನ ಯಾರು ರಾಜ್ಯಸಭೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ? ಸರಿಯಾದ ಉತ್ತರ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. Option C is the right answer. ಉಪರಾಷ್ಟ್ರಪತಿ ಹುದ್ದೆಗೆ ರಾಜೀನಾಮೆ ನೀಡಿದ ಮೊದಲ ವ್ಯಕ್ತಿ ಯಾರು? ಸರಿಯಾದ ಉತ್ತರ V V Giri. Option B is the right answer. V V Giri ಅವರು ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸುವ ಕಾರಣಕ್ಕೋಸ್ಕರ, ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧಿಸಲು ಅವಧಿಗೆ ಮೊದಲೇ ರಾಜೀನಾಮೆಯನ್ನು ಸಲ್ಲಿಸ್ತಾರೆ ಮತ್ತು ಇವರು ಭಾರತದ ನಾಲ್ಕನೇ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದರು. ಯಾರು? ವಿ ವಿ ಗಿರಿ. ಉಪರಾಷ್ಟ್ರಪತಿಗಳ ಉಲ್ಲೇಖ ಸಂವಿಧಾನದ ಯಾವ ಭಾಗದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಸಂವಿಧಾನದ ಭಾಗ 5ರಲ್ಲಿ ಉಪರಾಷ್ಟ್ರಪತಿಗಳ ಬಗ್ಗೆ ಉಲ್ಲೇಖ ಕಂಡುಬರುತ್ತೆ. ವಿಧಿ 63ರಿಂದ 73ರವರೆಗೆ, ಸಂವಿಧಾನದ ವಿಧಿ 63ರಿಂದ 73ರವರೆಗೆ ಉಪರಾಷ್ಟ್ರಪತಿಗಳ ಬಗ್ಗೆ ಉಲ್ಲೇಖವನ್ನು ಮಾಡಿರುತ್ತೆ. ಭಾರತದಲ್ಲಿ ಉಪರಾಷ್ಟ್ರಪತಿಗಳು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಸಲ್ಲಿಸಬೇಕು? ಸರಿಯಾದ ಉತ್ತರ ರಾಷ್ಟ್ರಪತಿಗಳಿಗೆ ಸಲ್ಲಿಸಬೇಕು. ಇದು ವೈಸ ವರ್ಸ. ಇನ್ ಕೇಸ್ ರಾಷ್ಟ್ರಪತಿ ಚುನಾವಣೆ ಇದು ರಾಜೀನಾಮೆ ಸಲ್ಲಿಸಬೇಕಾದ್ರೆ ಉಪರಾಷ್ಟ್ರಪತಿಗೆ ಸಲ್ಲಿಸ್ತಾರೆ, ನೋಟ್ ಮಾಡ್ಕೊಳ್ಳಿ.
ಅದೇ ಉಪರಾಷ್ಟ್ರಪತಿ ರಾಜೀನಾಮೆ ಸಲ್ಲಿಸಬೇಕಾದ್ರೆ ರಾಷ್ಟ್ರಪತಿಗೆ ಸಲ್ಲಿಸ್ತಾರೆ. ಭಾರತದಲ್ಲಿ ದೀರ್ಘಕಾಲ ಉಪರಾಷ್ಟ್ರಪತಿಯಾಗಿ ಆಡಳಿತ ನಡೆಸಿದವರು ಯಾರು? ಸರಿಯಾದ ಉತ್ತರ ಹಮೀದ್ ಅನ್ಸಾರಿ. ಸೊ ಹಮೀದ್ ಅನ್ಸಾರಿ ಇದಾರಲ್ಲ, ಇವರು 2007ರಿಂದ 2017ರವರೆಗೆ ಉಪರಾಷ್ಟ್ರಪತಿಯಾಗಿ ಆಡಳಿತ ನಡೆಸ್ತಾರೆ ಮತ್ತು ಇವರು ಭಾರತದಲ್ಲಿ ದೀರ್ಘಕಾಲ ಉಪರಾಷ್ಟ್ರಪತಿಯಾಗಿ ಆಡಳಿತ ನಡೆಸಿದಂತಹ ರೆಕಾರ್ಡ್ ದಾಖಲೆ ಇವರ ಹೆಸರಲ್ಲೇ ಇದೆ. ಭಾರತದಲ್ಲಿ ಎರಡನೇ ಅತ್ಯುನ್ನತ ಅಧಿಕಾರ ಕೆಳಗಿನ ಯಾರ ಕೈಯಲ್ಲಿರುತ್ತೆ? ಸರಿಯಾದ ಉತ್ತರ ಉಪರಾಷ್ಟ್ರಪತಿ. ರಾಷ್ಟ್ರಪತಿಯನ್ನು ಬಿಟ್ಟರೆ ಅತ್ಯುನ್ನತ ಹುದ್ದೆ ಯಾವುದು ಕೇಳಿದ್ರೆ ಉಪರಾಷ್ಟ್ರಪತಿ. ಉಪರಾಷ್ಟ್ರಪತಿಗಳು ಎಷ್ಟು ಅವಧಿಯವರೆಗೆ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಬಹುದು? ಅಂದರೆ ರಾಷ್ಟ್ರಪತಿ ಹುದ್ದೆ ತೆರವಾದ ಸಂದರ್ಭದಲ್ಲಿ, ತೆರವಾದಾಗ, ಖಾಲಿಯಾದಾಗ ಉಪರಾಷ್ಟ್ರಪತಿಗಳು ಎಷ್ಟು ಸಮಯದವರೆಗೆ ಕಾರ್ಯನಿರ್ವಹಿಸಬಹುದು ರಾಷ್ಟ್ರಪತಿಯಾಗಿ ಅಂತ ಕೇಳಿದ್ರೆ ಸರಿಯಾದ ಉತ್ತರ 6 ತಿಂಗಳು. 6 ತಿಂಗಳು ರಾಷ್ಟ್ರಪತಿಯವರ ಅನುಪಸ್ಥಿತಿಯಲ್ಲಿ 6 ತಿಂಗಳು ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಬಹುದು ಮತ್ತು 6 ತಿಂಗಳ ಒಳಗಡೆ ರಾಷ್ಟ್ರಪತಿ ಚುನಾವಣೆ ಆಗಬೇಕಾಗತ್ತೆ. ಈ ಕೆಳಗಿನ ಯಾವ ವಿಧಿಯ ಪ್ರಕಾರ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ? ಸರಿಯಾದ ಉತ್ತರ ಸಂವಿಧಾನದ ವಿಧಿ 64, Article 64, option C is the right answer. ಈ ಕೆಳಗಿನ ಯಾವ ಭಾಗವನ್ನು ಭಾರತ ಸಂವಿಧಾನಕ್ಕೆ ಅಮೆರಿಕ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಉಪರಾಷ್ಟ್ರಪತಿ ಹುದ್ದೆ. ಇದು ಅಮೆರಿಕದ USAನ ವೈಸ್ ಪ್ರೆಸಿಡೆಂಟ್ನ ಸೇಮ್ ರಿಲೇಟೆಡ್ ಇದೆ. ಭಾರತದಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಸಾರಿ ಉಪರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಬಹುದು? ಸರಿಯಾದ ಉತ್ತರ ಇದಕ್ಕೆ ಮಿತಿ ಇಲ್ಲ. ಅಂದರೆ ಎಷ್ಟು ಸಾರಿ ಬೇಕಾದರೂ ಉಪರಾಷ್ಟ್ರಪತಿ ಹುದ್ದೆಗೆ ಅಲಂಕರಿಸಬಹುದು, ಎಲೆಕ್ಷನ್ಗೆ ನಿಲ್ಲಬಹುದು. ಕೆಳಗಿನ ಯಾರಿಗೆ ಉಪರಾಷ್ಟ್ರಪತಿಗಳ ಅವಧಿಗೆ ಮುನ್ನವೇ ತೆಗೆಯುವಂಥ ಅಧಿಕಾರ ಇದೆ? ಸರಿಯಾದ ಉತ್ತರ ಪಾರ್ಲಿಮೆಂಟ್ಗೆ. ಪಾರ್ಲಿಮೆಂಟ್ ಇಂಪೀಚ್ಮೆಂಟ್ ಮೂಲಕ, ಮಹಾಭಿಯೋಗದ ಮೂಲಕ ಅಥವಾ ಇಂಪೀಚ್ಮೆಂಟ್ ಮೂಲಕ ಅವಧಿಗೆ ಮೊದಲ ಉಪರಾಷ್ಟ್ರಪತಿಗಳನ್ನು ತೆಗೆಯುವಂಥ ಅಧಿಕಾರ ಇದೆ. ಉಪರಾಷ್ಟ್ರಪತಿ ಹುದ್ದೆ ತೆರವಾದ ಎಷ್ಟು ದಿನಗಳ ಒಳಗೆ ನೂತನ ಉಪರಾಷ್ಟ್ರಪತಿ ಹುದ್ದೆಗೆ ಚುನಾವಣೆ ಮಾಡಬೇಕಾಗತ್ತೆ? ಸರಿಯಾದ ಉತ್ತರ 60 ಡೇಸ್, 60 ದಿನಗಳ ಒಳಗೆ. Option B is the right answer. ಉಪರಾಷ್ಟ್ರಪತಿಗಳನ್ನು ಹುದ್ದೆಯಿಂದ ತೆಗೆಯುವ ವಿಧಿ ಯಾವುದು? ಸರಿಯಾದ ಉತ್ತರ ವಿಧಿ 67, ಆರ್ಟಿಕಲ್ 67. ಆರ್ಟಿಕಲ್ 67 ಇದೆಯಲ್ಲ, ಇದು ಉಪರಾಷ್ಟ್ರಪತಿಗಳನ್ನು ಹುದ್ದೆಯಿಂದ ತೆಗೆಯುವಂಥ ಒಂದು ನೀತಿ ನಿಯಮಗಳನ್ನು ಒಳಗೊಂಡಿದೆ. ಸಂವಿಧಾನದ ಯಾವ ವಿಧಿಗಳು ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಬಗ್ಗೆ ತಿಳಿಸುತ್ತೆ? ಸರಿ ಉತ್ತರ ವಿಧಿ 52ರಿಂದ 73 ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಂತಹ ವಿಧಿಗಳಾಗಿವೆ, ಆರ್ಟಿಕಲ್ಸ್.
ಈ ಕೆಳಗಿನ ಯಾವ ಉಪರಾಷ್ಟ್ರಪತಿಗಳು ತಮ್ಮ ಅಧಿಕಾರಾವಧಿಯಲ್ಲಿ ಮರಣ ಹೊಂದಿದರು? ಸರಿಯಾದ ಉತ್ತರ ಕೃಷ್ಣಕಾಂತ್ ಅವರು ಅಧಿಕಾರದಲ್ಲಿದ್ದಾಗಲೇ ಮರಣ ಹೊಂದ್ತಾರೆ. ಇವರು ಜುಲೈ 22, ಜುಲೈ 27, 2002ರಲ್ಲಿ ಅಧಿಕಾರದಲ್ಲಿದ್ದಾಗಲೇ ಮರಣ ಹೊಂದಿದಂತಹ ಏಕೈಕ ಉಪರಾಷ್ಟ್ರಪತಿಗಳು. ರಾಷ್ಟ್ರಪತಿ ಜಾಕೀರ್ ಹುಸೇನ್ ಅವರು 1990ರಲ್ಲಿ ನಿಧನರಾದಾಗ ಯಾವ ಉಪರಾಷ್ಟ್ರಪತಿ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದರು? ಸರಿಯಾದ ಉತ್ತರ ವಿ.ವಿ. ಗಿರಿ ಅವರು. Option D is the right answer. ಉಪರಾಷ್ಟ್ರಪತಿಯನ್ನು ಹುದ್ದೆಯಿಂದ ತೆಗೆಯುವ ಪ್ರಸ್ತಾವನೆ ಎಲ್ಲಿ ಮೊದಲು ಮಂಡಿಸಬೇಕಾಗತ್ತೆ? ಸರಿಯಾದ ಉತ್ತರ ಇದನ್ನು ರಾಜ್ಯಸಭೆಯಲ್ಲಿ ಮಂಡಿಸಬೇಕಾಗತ್ತೆ. Option B is the right answer. ಉಪರಾಷ್ಟ್ರಪತಿ ಹುದ್ದೆಗೆ ಪ್ರಮಾಣ ವಚನ ನೀಡುವವರು ಯಾರು? ಸರಿಯಾದ ಉತ್ತರ ರಾಷ್ಟ್ರಪತಿಗಳು. Option C is the right answer. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಹುದ್ದೆಗೆ ಚುನಾವಣೆಗೆ ಸಂಬಂಧಿಸಿದ ವ್ಯಾಜ್ಯಗಳನ್ನು ಎಲ್ಲಿ ಪರಿಹರಿಸಲಾಗುತ್ತೆ? ಸರಿಯಾದ ಉತ್ತರ ಸುಪ್ರೀಂ ಕೋರ್ಟಲ್ಲಿ ಇದನ್ನು ಸಾಲ್ವ್ ಮಾಡಲಾಗುತ್ತೆ, ಪರಿಹರಿಸಲಾಗುತ್ತೆ. ಈ ಕೆಳಗಿನ ಯಾರು ಎರಡು ಅವಧಿಗೆ ಉಪರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಿದರು? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಇಬ್ಬರು, ಹಮೀದ್ ಅನ್ಸಾರಿ ಮತ್ತು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಸೊ ಸರ್ವಪಲ್ಲಿ ರಾಧಾಕೃಷ್ಣರವರು 1952ರಿಂದ 62ರವರೆಗೆ ಅಧಿಕಾರ ಎರಡು ಅವಧಿಗೆ ಮಾಡಿದ್ರೆ, ಹಮೀದ್ ಅನ್ಸಾರಿ ಅವರು 2007ರಿಂದ 2017ರವರೆಗೆ ಅಧಿಕಾರವನ್ನು ನಡೆಸ್ತಾರೆ. ಈ ಕೆಳಗಿನ ಯಾವ ಉಪರಾಷ್ಟ್ರಪತಿಗೆ ಭಾರತ ರತ್ನ ಪ್ರಶಸ್ತಿ ನೀಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಸರ್ವಪಲ್ಲಿ ರಾಧಾಕೃಷ್ಣ. ಸೊ ಇವ್ರ ಹೆಸರಿನಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆ ಮಾಡಲಾಗುತ್ತೆ. ಶಿಕ್ಷಕರ ದಿನಾಚರಣೆಯನ್ನು ಮಾಡಲಾಗುತ್ತೆ. ಈ ಕೆಳಗಿನ ಯಾವ ಉಪರಾಷ್ಟ್ರಪತಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು? ಸರಿಯಾದ ಉತ್ತರ Sarvepalli Radhakrishnan. Option B is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಭಾರತದಲ್ಲಿ ಅತಿ ಕಡಿಮೆ ಅವಧಿಗೆ ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಮಹಮ್ಮದ್ ಹಮೀದ್ ಅನ್ಸಾರಿ, ಸರ್ವಪಲ್ಲಿ ರಾಧಾಕೃಷ್ಣನ್, ವೆಂಕಯ್ಯ ನಾಯ್ಡು, ವಿ.ವಿ. ಗಿರಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.